ಗಾಂಜಾ ಸೇವನೆ ಮಾಡುತ್ತಿದ್ದ ನಾಲ್ವರು ಬಂಧನ. ಚಿಂತಾಮಣಿ ನಗರದ ಕೆಜಿಎನ್ ಬಡಾವಣೆಯ ಮನೆಯೊಂದರಲ್ಲಿ ಗಾಂಜಾ ಸೇವನೆ ಮಾಡುತ್ತಿದ್ದ ನಾಲ್ವರು ವ್ಯಕ್ತಿಗಳನ್ನು ನಗರ ಠಾಣೆಯ ಪೊಲೀಸರು ಬಂಧಿಸಿದ್ದಾರೆ. ಈ ಸಂಬಂಧ ನಾಲ್ವರ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ಬಂಧಿತರನ್ನು ಕೆಜಿಎನ್ ಬಡಾವಣೆಯ ಸೈಯದ್ ಮುಜಮಿಲ್ ಬಿನ್ ಅಪ್ಸರ್, ಇಪ್ಪತ್ತು ವರ್ಷ, ಬೆಂಗಳೂರಿನ ವಿನೋಬ ನಗರದ ಸೈಯದ್ ಅಬ್ದುಲ್ಲಾ ಬಿನ್ ಜಾವೀದ್ ಪಾಷಾ, ಇಪ್ಪತ್ತೊಂದು ವರ್ಷ, ಬೆಂಗಳೂರಿನ ಹಿದಾಯತ ನಗರದ ಸೈಯದ್ ಫಹದ್ ಬಿನ್ ಸೈಯದ್ ಅಬ್ದುಲ್ಲಾ, ಇಪ್ಪತ್ತು ವರ್ಷ ಮತ್ತು ಬೆಂಗಳೂರಿನ ಬೆಳ್ಳಹಳ್ಳಿಯ ಇಮ್ರಾನ್ ಪಾಷಾ ಬಿನ್ ಫಯಾಜ್, ಇಪ್ಪತ್ತೊಂದು ವರ್ಷ ಎಂದು ಗುರುತಿಸಲಾಗಿದೆ. ನಗರದ ಕೆಜಿಎನ್ ಬಡಾವಣೆಯ ಮನೆಯೊಂದರಲ್ಲಿ ಮಾದಕ ವಸ್ತು ಸೇವನೆ ನಡೆಯುತ್ತಿರುವ ಬಗ್ಗೆ ಖಚಿತ ಮಾಹಿತಿ ಲಭಿಸಿದ ತಕ್ಷಣ ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ನಾರಾಯಣಸ್ವಾಮಿ ಮತ್ತು ಅವರ ತಂಡ ಸ್ಥಳಕ್ಕೆ ಧಾವಿಸಿ ದಾಳಿ ನಡೆಸಿದ್ದಾರೆ. ಈ ವೇಳೆ ಗಾಂಜಾ ಸೇವನೆ ಮಾಡುತ್ತಿದ್ದ ನಾಲ್ವರು ಸಿಕ್ಕಿಬಿದ್ದಿದ್ದಾರೆ. ಪರಿಶೀಲನೆ ನಡೆಸಿದಾಗ ಅವರು ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ನಗರ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು, ಮುಂದಿನ ತನಿಖೆ ಕೈಗೊಂಡಿದ್ದಾರೆ.